ಎಲ್ಲರಿಗೂ ನಮಸ್ಕಾರ. ಇದು ಧರ್ಮಸ್ಥಳ ಕ್ಷೇತ್ರದಿಂದ ವೀರೇಂದ್ರ ಹೆಗ್ಗಡೆ ಅವರು ಧರ್ಮಸ್ಥಳ ಸಂಘ ಅಂದ್ಬಿಟ್ಟು ಎಲ್ಲರಿಗೂ ಮಹಿಳೆಯವರಿಗೆ ಸಾಲ ಕೊಟ್ಟಿದ್ದಾರೆ. ಆ ಸಾಲದಿಂದ ಎಲ್ಲರಿಗೂ ತುಂಬ ಉಪಯೋಗ ಆಗಿದೆ. ಯಾಕಂದರೆ ಆ ಸಾಲ ತಗೊಂಡು ಸಾಕಷ್ಟು ಜನ ಜೀವನ ಮಾಡ್ತಾಯಿದ್ದಾರೆ. ಏನಂದರೆ ಆ ಸಾಲ ಫಸ್ಟ್ ಸೇರಿದ ತಕ್ಷಣ ಅವರು ಆ ಸಂಘದಲ್ಲಿ ಸೇರಬೇಕಂದ್ರೆ ಉಳಿತಾಯ ಕಟ್ಟಬೇಕು. ಫಸ್ಟ್ ಆಫ್ ಆಲ್ ನಾವು ಉಳಿತಾಯ ಕಟ್ಟಿದ ಮೇಲೆ ನಾವು 10-10 ರೂಪಾಯಿ ವಾರಕ್ಕೆ 10 ರೂಪಾಯಿ ಅಂದ್ಬಿಟ್ಟು ಉಳಿತಾಯ ಕಟ್ತಾ ಇದ್ದೀರಿ. ಆ 10 ರೂಪಾಯಿಗೆ ಅವರು ಬಡ್ಡಿ ಹಾಕಿ ಕೊಡ್ತಾ ಇದ್ದಾರೆ. 10 ರೂಪಾಯಿ 12 ವರ್ಷ ಆಗಿದೆ ನಾವು ತಗೊಂಡು ಸಂಘ. ಆ ಸಂಘದ ಉಳಿತಾಯ ಐತಲ್ಲ, ಒಂದು ಸುಮಾರು 10,000 ಏನೋ ಆಗಿತ್ತು. ಅದು 10,000ಕ್ಕೆ ಅವರು 7,000 ನಮಗೆ ಬಡ್ಡಿ ಕೊಟ್ಟಿದ್ದಾರೆ. ಅವರು 1 ಲಕ್ಷಕ್ಕೆ 4,000ರಿಂದ 6,000 ಗಂಟ ಬಡ್ಡಿ ತಗೊಳ್ತಾ ಇದ್ದಾರೆ ಅಷ್ಟೇ. ಅಷ್ಟು ಕಡಿಮೆ ಬಡ್ಡಿಗೆ ಯಾರೂ ಈ ಸಂಘದವರು ನಮಗೆ ದುಡ್ಡು ಕೊಡ್ತಾ ಇಲ್ಲ. ತುಂಬ ಕಡಿಮೆ ನಾವು ಕೊಡ್ತಾ ಇರೋದು ಧರ್ಮಸ್ಥಳ ಸಂಘಕ್ಕೆ ಬಡ್ಡಿ. ಇದು L&T ಸಂಘ, ಉಜ್ಜೀವನ ಸಂಘ ಅಂದ್ಬಿಟ್ಟು ತುಂಬ ತುಂಬ ಸಂಘಗಳಿದೆ. ಆ ಸಂಘದಲ್ಲಿ ಎಲ್ಲ ಬಡ್ಡಿ ಜಾಸ್ತಿನೇ. ನಾನು ತಗೊಂಡಿದ್ದೀನಿ, ಅದರಲ್ಲಿ ಬಡ್ಡಿ ಜಾಸ್ತಿನೇ. ಅಂದರೆ ಧರ್ಮಸ್ಥಳ ಸಂಘದಲ್ಲಿ ಆ ಥರ ಏನಿಲ್ಲ, ಬಡ್ಡಿ ಏನೂ ಇಲ್ಲ. ನಮಗೆ ತುಂಬ ಚೆನ್ನಾಗೇ ಉಪಯೋಗ ಆಗ್ತಾಯಿದೆ. 5 ಲಕ್ಷ ತಗೊಂಡು ಬಿಸ್ನೆಸ್ ಲೋನ್ ಅಂದ್ಬಿಟ್ಟು ಬಿಸ್ನೆಸ್ ಮಾಡ್ತಾಯಿದ್ದಾರೆ. ಸ್ವಲ್ಪ ಜನ 3 ಲಕ್ಷ ತಗೊಂಡಿದ್ದಾರೆ, ಸ್ವಲ್ಪ 5 ಲಕ್ಷ, 10 ಲಕ್ಷ, 10 ಲಕ್ಷ ಇಲ್ಲ ಸಾರಿ, 2 ಲಕ್ಷ, 1 ಲಕ್ಷ ಅಂದ್ಬಿಟ್ಟು ಲೋನ್ ಕೊಡ್ತಾನೆ ಇದ್ದಾರೆ. ನಾವು ತಗೊಳ್ತಾನೆ ಇದ್ದೀರಿ. 12 ವರ್ಷದಿಂದನೂ ತೀರಿಸ್ತಾ ಇದ್ದೀರಿ, ಲೋನ್ ತಗೊಳ್ತಾ ಇದ್ದೀರಿ. ಅಷ್ಟು ಕಡಿಮೆ ಇದೆ ಅದರಲ್ಲಿ ಬಡ್ಡಿ. ಬಡ್ಡಿ ಏನು ಹೆಚ್ಚಿಲ್ಲ ಅದರಲ್ಲಿ. ಇದು ಮಸಿ ಬಳಿಬೇಕನ್ಬಿಟ್ಟು ಯಾರೋ ಒಬ್ಬರು ನೀಚಕರು ಕೆಲ್ಸಕ್ಕೆ ಬರ್ದಿರೋ ಇರೋರು, ಕೆಲಸ ಇರೋರು ಈ ಥರ ಮಾಡಲ್ಲ. ಬಡವ್ರ ಬಾಯಿಗೆ ಮಣ್ಣಾಕೋ ಥರ ಯಾರೂ ಮಾತಾಡಲ್ಲ. ಏನೋ ಬಡವ್ರು ಎಲ್ಲೋ ಒಂದು ಏನೋ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅನ್ಕೊತಾರೆ, ಅನ್ಸ್ಕೊಂಡು ಹೋಗ್ತಾರೆ. ಇದು ಮಸಿ ಬಳಿಯೋಕ್ಕೆ, ಧರ್ಮಸ್ಥಳ ಕ್ಷೇತ್ರಕ್ಕೆ ಮಸಿ ಬಳಿಯೋಕ್ಕೆ ಇವರು ಈ ಥರ ಬಡ್ಡಿ ಜಾಸ್ತಿ, ಚಕ್ರ ಬಡ್ಡಿ ಆ ಥರ ಈ ಥರ ಅಂದ್ಬಿಟ್ಟು ಸುಮ್ಮನೆ ಅಪವಾದ ಹೊರಿಸ್ತಾ ಇದ್ದಾರೆ. ಆ ಥರ ಏನೂ ಇಲ್ಲ. ಈ ಸಂಘದಷ್ಟು ಸಂಘ ನನಗನ್ಸೋ ಹಂಗೆ ಯಾವುದೂ ಇಲ್ಲ. ಅಷ್ಟು ಚೆನ್ನಾಗೇ ಇದೆ ಇದು ಸಂಘ. ತುಂಬಾ ಅತಿ ಕಡಿಮೆ ಬಡ್ಡಿ ಇದರಲ್ಲಿ. ಚಕ್ರ ಬಡ್ಡಿ ಇದು ಸುಮ್ಮನೆ ಹೇಳ್ತಾ ಇರೋದು ಚಕ್ರ ಬಡ್ಡಿ ಅಂದ್ಬಿಟ್ಟು. ಚಕ್ರ ಬಡ್ಡಿ ಅಂತೂ ಇಲ್ಲವೇ ಇಲ್ಲ. ಇದು ನಮ್ಮ ಹತ್ರ ಏನಿದು 1 ಲಕ್ಷಕ್ಕೆ ಒಂದು ವರ್ಷಕ್ಕೆ 1 ಲಕ್ಷ 6,000 ತಗೊಳ್ತಾ ಇದ್ದಾರೆ. ಆ 6,000 ನಾನು ಅವರು ಏನು ಉಪಯೋಗಿಸ್ಕೊಳ್ತಾ ಇಲ್ಲ. ಅವರು ಇದು ಸ್ಟಾಫ್ ಇರುತ್ತಲ್ಲ, ಕೆಲಸ ಮಾಡ್ತಾರಲ್ಲ ಅಲ್ಲಿ, ನಮಗೆ ಲೋನ್ ಕೊಡಿಸ್ಬೇಕಂದ್ರೆ ಕೆಲಸ ಮಾಡೋರು ಇದ್ದಾರಲ್ಲ, ಅವ್ರಿಗೆ ಅದು ಸಂಬಳ ಹೋಗುತ್ತೆ. ಅವರು ಉಪಯೋಗಿಸ್ಕೊಳ್ತಾ ಇಲ್ಲ ಪಾಪ. ಧರ್ಮಸ್ಥಳ ಕ್ಷೇತ್ರದಿಂದ ನಮಗೆ ಹಣ ಬರ್ತಾ ಇದೆ. ಅವ್ರು ಎಷ್ಟು ನಮಗೆ ಅಮೌಂಟ್ ಕೊಡ್ತಾ ಇದ್ದಾರೆ ಅಷ್ಟು ಮಾತ್ರ ಅವರು ಎತ್ಕೊಳ್ತಾ ಇದ್ದಾರೆ. ಪ್ರಾಫಿಟ್ ಬಂದಿದೆಲ್ಲ ಬಡವ್ರಿಗೆ ಹಂಚ್ತಾ ಇದ್ದಾರೆ ಅವರು. ನೋಡಿ, ನಮಗೆ ನಮ್ಮ ಸಂಘದಲ್ಲಿ ಸೋಲಾರ್ ಕೊಡ್ತಾ ಇದ್ದಾರೆ. ಆಮೇಲೆ ಒಂದು LIC bond ಮಾಡಿ ಕೊಡ್ತಾ ಇದ್ದಾರೆ, 3 ಲಕ್ಷದ ಬಾಂಡು. ಆಮೇಲೆ ತಿರ್ಗಾ ಮತ್ತೆ ಅದರಲ್ಲೇ ಯಾರಾದರೂ ಕಾಯಿಲೆ ಏನಾದರೂ ಬಿದ್ದು ಆಪ್ರೇಷನ್ ಏನಾದರೂ ಆದರೆ ಅವ್ರಿಗೆ ಎಲ್ಲ ಹಣ ಕೊಡ್ತಾ ಇದ್ದಾರೆ ಅವರು ಸಂಘದಿಂದ. ತುಂಬಾ ಸಹಾಯ ಮಾಡ್ತಾ ಇದ್ದಾರೆ. ಅವ್ರು ಏನು ನಾನು 6,000 ಎತ್ಕೊಳ್ತಾ ಇದ್ದೀನಿ ಬಡ್ಡಿ ಅಂದ್ಬಿಟ್ಟು ಅವ್ರು ಏನು ಅವ್ರ ಮನೆಗೆ ತಗೊಂಡು ಹೋಗ್ತಾ ಇಲ್ಲ, ನಮ್ಮ ದುಡ್ಡು ನಮಗೆ ಕೊಡ್ತಾ ಇದ್ದಾರೆ ಅವರು. ಬೇರೆಯವ್ರಿಗೆ ಏನು ಯಾರಿಗೂ ಕೊಡ್ತಾ ಇಲ್ಲ ಅವರು. ನಮ್ಮ ದುಡ್ಡು ನಮಗೆ ಅವರು ವಾಪಸ್ ಕೊಡ್ತಾ ಇದ್ದಾರೆ. ಉಳಿತಾಯ ಇವಾಗ ನಾವು ಏನಾದರೂ 10-10 ರೂಪಾಯಿ ನಾವು ಸೇರಿಸಿ ಕೂಡಿ ಇಕ್ತಾ ಇದ್ರಾ? ಇಕ್ತಾ ಇರಲಿಲ್ಲ. 10-10 ರೂಪಾಯಿ ಹೆಂಗಸರು ಕೂಡ ಅದು ಒಂದು ವಾರಕ್ಕೆ 10 ರೂಪಾಯಿ, ಒಂದು ವಾರಕ್ಕೆ 10 ರೂಪಾಯಿ ಕೂಡಿಕ್ಕಿ 7,000 ಬಡ್ಡಿ ಬಂದಿದೆ. 7,000 ಅದಕ್ಕೆ ಅವ್ರು ಬಡ್ಡಿ ಹಾಕಿ ಕೊಟ್ಟಿದ್ದಾರೆ. ಅಂದರೆ ಸ್ವಲ್ಪ ಯೋಚನೆ ಮಾಡಿ ನೋಡಿ. ಸೌಜನ್ಯ ನನ್ನ ಮಗಳ ಥರ, ಸೌಜನ್ಯ ನನ್ನ ತಂಗಿ ಥರ, ನನ್ನ ಸಹೋದರಿ ಥರನೇ ಅವಳು. ಸೌಜನ್ಯ ಜೊತೆಯಲ್ಲಿ ತುಂಬ ಅನ್ಯಾಯ ಆಗಿದೆ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ತುಂಬಾ ಅದು ಆಗಿರೋದು ಬೇವರ್ಸಿ ಯಾರೋ ನೀಚ್ ಕೆಲಸ ಮಾಡಿರೋದಕ್ಕೆ ಎಲ್ಲರಿಗೂ ತೊಂದರೆ ಬೇಡ. ಸೌಜನ್ಯಕ್ಕೆ ನ್ಯಾಯ ಸಿಗಬೇಕು, ಸೌಜನ್ಯಕ್ಕೆ ನ್ಯಾಯ ಕೊಡ್ಸೋಣ. ನ್ಯಾಯಾಲಯ ಇದೆ, ಕೋರ್ಟ್ ಇದೆ, ಗೌರ್ಮೆಂಟ್ ಇದೆ, ಏನೇನೋ ಯಾರು ಮಾಡಿದಾರೆ, ಯಾರೇ ಇರಲಿ, ಅದು ಯಾರೇ ಆಗಲಿ, ಮಿನಿಸ್ಟ್ರ್ ಆಗಲಿ, MLA ಆಗಲಿ, ಯಾರ ಮಗ ಆಗಲಿ, ಯಾರೇ ಆಗಲಿ, ಅದು ಅವ್ರಿಗೆ ಶಿಕ್ಷೆ ಕೊಡೋಣ. ಆ ಮಂಜುನಾಥ ಸ್ವಾಮಿ ಧರ್ಮಸ್ಥಳದಲ್ಲಿ ಮಂಜುನಾಥ ಸ್ವಾಮಿ ಇರೋದು, ಆ ಮಂಜುನಾಥ ಸ್ವಾಮಿಗೆ ಏನು ಗೊತ್ತಾಗಲ್ವಾ? ಗೊತ್ತಾಗುತ್ತೆ ಯಾರು ಮಾಡಿದ್ದಾರೆ ಯಾರಿಲ್ಲ ಅಂದ್ಬಿಟ್ಟು ಅವರೇ ಶಿಕ್ಷೆ ಬೇಕಿದ್ರೆ ಒಂದು ಮಾಯ ಅಂತಾರಲ್ಲ, ಮಾಯ ಥರ ಕೊಡಲಿ. ಅದ್ರ ಇನ್ನು ನಾವು ಪ್ರಯತ್ನ ಮಾಡೋಣ. ದೇವರು ಯಾವ ದೇವರು ಹೇಳಲ್ಲ ನೀವು ಹೋಗಿ ಈ ಥರ ನೀಚ್ ಕೆಲಸ ಮಾಡಿ ಅಂದ್ಬಿಟ್ಟು. ಯಾವ ತಂದೆ ತಾಯಿನೂ ಹೇಳಲ್ಲ ಮಗನಿಗೆ ಈ ಥರ ಹೋಗಿ ನೀನು ಮಾಡು ಅಂದ್ಬಿಟ್ಟು. ಫಸ್ಟು ನಿನ್ನ ಮನೆಯಲ್ಲಿ ನಿನ್ನ ಮಕ್ಕಳಿದ್ದಾರೆ, ನಿನ್ನ ಹೆಂಡ್ತಿ ಇದ್ದಾಳೆ, ನಿನ್ನ ಅಮ್ಮ ಇದ್ದಾಳೆ, ನಿನ್ನ ಸಹೋದರಗಳಿದ್ದಾರೆ, ಅವ್ರಿಗೆಲ್ಲ ಯೋಚನೆ ಮಾಡೋರು ಈ ಥರ ಮಾಡೋದಿಲ್ಲ ಕೆಲಸ. ಯಾರೋ ಬೇವರ್ಸಿ ಕಂತ್ರಿ ಕೆಲಸ ಮಾಡಿದ್ದಾನೆ, ಕಂತ್ರಿ ಅವನಿಗೆ ಶಿಕ್ಷೆ ಕೊಡಬೇಕು. ನಮ್ಮ ನ್ಯಾಯಾಲಯ ಇದೆ, ನಮ್ಮ ಕೋರ್ಟ್ ಇದೆ, ನಮ್ಮ ಗೌರ್ಮೆಂಟ್ ಇದೆ, ಅದು ಅವರು ಅವ್ರಿಗೆ ಶಿಕ್ಷೆ ಕೊಡಿಸ್ಲಿ. ನಾನು ಬೇಡ ಅಂತ ಇಲ್ಲ. ನನಗೂ ನಿಜವಾಗ್ಲೂ ತುಂಬ ದುಃಖ ಆಗ್ತಾಯಿದೆ, ತುಂಬ ದುಃಖನೇ. ಇದು ಸೌಜನ್ಯಗೆ ಆಗಿರೋ ಕೆಲಸ, ಇಷ್ಟು ನೀಚ್ ಕೆಲಸ ಯಾರೂ ಮಾಡಬಾರ್ದಾಗಿತ್ತು, ಮಾಡಿರೋದು ತುಂಬಾ ಅನ್ಯಾಯನೇ, ಇದು ತುಂಬ ತಪ್ಪು ಕೆಲಸ. ಆದರೆ ಈ ಥರ ಆಗಿಬಿಟ್ಟಿದೆ, ಈಗ ಆಲ್ರೆಡಿ ಆಗಿಬಿಟ್ಟಿದೆ. ಇವಾಗ ನಾವೇನು ನಮ್ಮ ಕೈನಲ್ಲಿ ಏನಿದೆ ಶಿಕ್ಷೆ ಕೊಡಬೇಕು ಅಷ್ಟೇ, ಇನ್ನು ಬೇರೆದು ನಮ್ಮ ಕೈನಲ್ಲಿ ಏನೂ ಇಲ್ಲ. ಬೇರೆದು ಏನಿದೆ ಇವಾಗ ನಾವೇನಾದರೂ ಸಂಘ ನಿಲ್ಲಿಸ್ಬಿಟ್ರೆ ಸೌಜನ್ಯಕ್ಕೆ ನ್ಯಾಯ ಸಿಗುತ್ತಾ? ಸಿಗೋದಿಲ್ಲ. ಇನ್ನು ಏನಾಗುತ್ತೆ, ಬಡವ್ರಿಗೆ ತೊಂದರೆ ಆಗಿಬಿಡುತ್ತೆ. ಬಡವ್ರಿಗೆ ಆ ದುಡ್ಡು ತಗೊಂಡು ಉಪಯೋಗಿಸ್ಕೊಳ್ತಾ ಇದ್ದಾರಲ್ಲ, ಅವ್ರಿಗೆ ತೊಂದರೆ ಆಗಿಬಿಡುತ್ತೆ. ಅವರು ಈ ಸಂಘದಿಂದ ನಂಬ್ಕೊಂಡು ಎಷ್ಟೋ ಜನ ಬಿಸ್ನೆಸ್ಗಾಗಬೇಕು, ಬಿಸ್ನೆಸ್ ಮಾಡಬೇಕು, ನಾವು ಲೋನ್ ತಗೊಂಡು ಮದುವೆ ಮಾಡೋಣ, ನಾವು ಲೋನ್ ತಗೊಂಡು ಒಡವೆ ತಗೊಳ್ಳೋಣ ಅಂತ ಇದ್ದಾರೆ.
ಈಗಿನ ಕಾಲದಲ್ಲಿ ಈಗ ನಿಮಗೆಲ್ಲ ಗೊತ್ತಿದೆ ಎಷ್ಟೊಂದು ರೇಟ್ ನಡೀತಾ ಇದೆ. ಚಿನ್ನದ ಬಗ್ಗೆ ಆಗಲಿ, ಏನಾದರೂ ನಾವು ದಿನಸಿ ಪದಾರ್ಥ ತಗೊಂಡ್ರೇನು ಎಷ್ಟೊಂದು ರೇಟ್ ಆಗ್ತಾ ಇದೆ, ಅದೆಲ್ಲ ಗೊತ್ತಿದೆ. ಅಂತ ಇದು ಇಂಥ ಟೈಮ್ನಲ್ಲಿ ಇಷ್ಟು ಕಡಿಮೆಗೆ ಬಡ್ಡಿಗೆ ನಮಗೆ 6,000 ವರ್ಷಕ್ಕೆ, 1 ಲಕ್ಷಕ್ಕೆ 6,000 ಕೊಡ್ತಾ ಇರೋದು ಈ ಧರ್ಮಸ್ಥಳ ಸಂಘನೇ. ಆ ಕ್ಷೇತ್ರಕ್ಕೆ ಮಸಿ ಬಳಿಬೇಕು ಅಂದ್ಬಿಟ್ಟು ಈ ಥರ ಮಾಡ್ತಿರೋದು ನೀಚ ಕೆಲಸ ಇದು. ಈ ಥರ ಆಗಬಾರ್ದು. ಏನೋ ನೀವು ನಿಮ್ಮ ಮಾಧ್ಯಮ ಮುಖಾಂತರ ಇದೆಲ್ಲ ವಿಡಿಯೋ ತಲುಪಿಸಿ ನಮಗೆ ನ್ಯಾಯ ಸಿಗ್ದಂಗೆ ಮಾಡಿ ಆ ಸೌಜನ್ಯಗೆ, ಮತ್ತು ನಮ್ಮ ಸಂಘಕ್ಕೂ ಏನು ಆಪತ್ತು ಬರ್ದಿರ ಮಾಡಿ ಸಂಘ ಇನ್ನು ಮುಂದೆ ಚೆನ್ನಾಗಿ ನಡೀಲಿ, ಚೆನ್ನಾಗಿ ಆಗಲಿ ಅಂದ್ಬಿಟ್ಟು ನಾನು ಬಯಸ್ತೀನಿ. ನಾನು ಇದು.